ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಗೊಬ್ಬರ ಎಲ್ಲ ಹಾಕ್ಸಿದ್ದು ಹೋದ ವಿಡಿಯೋ ನಾನು ಹಾಕಿದ್ದೆ.
ಸೊ ಸಂಜೆ ಮೇಲೆ ಬ್ಲಾಗ್ನ ಶುರು ಮಾಡಿದ್ರೆ ಇದೇ ರೀತಿ ಇರುತ್ತೆ ನನ್ನ ರೋಟೀನು. ಸೊ ಸಂಜೆ ಕಸ ಗುಡಿಸೋದು, ಮುನ್ಸಿಪಲಲ್ಲಿ ನೀರು ಬಿಟ್ಟಿದ್ರೆ ನೀರು ಹಾಯಿಸೋದು, ಗಿಡಗಳ ಆರೈಕೆ ನೋಡ್ಕೊಳ್ಳೋದು, ಮನೆ ಕೆಲಸ, ಇದೇ ರೀತಿಯಾಗಿರುತ್ತೆ ನನ್ನ ರೋಟೀನ್ ಬಂದು ಈವ್ನಿಂಗ್ ಬ್ಲಾಗು.
ಗಾರ್ಡನ್ಗೆ ಗೊಬ್ಬರ ಹಾಕಿದ್ದೆಲ್ಲ ಹೋದ ವಿಡಿಯೋನಲ್ಲಿ ತೋರಿಸಿದ್ದೆ. ಸ್ವಲ್ಪ ನೀರು ಬಿಟ್ಟಿದ್ದಾರೆ, ನೀರು ಹಾಕೋಣ ಅಂತ. ತುಂಬ ದಿನಗಳಾಯಿತು ಐಬ್ರೋಗೆ ಹೋಗಿ ನೋಡೋಣ, ರಾಧಾ ಅವ್ರ ಪಾರ್ಲರ್ಗೆ ಹೋಗೋಣ ಇವಾಗ 2:30 ಹಂಗೆ ಅಂತ ಅನ್ಕೋತಾ ಇದ್ದೀನಿ. ಸೊ ಬನ್ನಿ ಬ್ಲಾಗ್ನ ಶುರು ಮಾಡೋಣ ಇವತ್ತಿನ ಬ್ಲಾಗ್ನ.
ಇಲ್ಲಿ ಒಂದು ಸ್ವಲ್ಪ ಮನೆ ಮುಂದೆ ಎಲ್ಲ ಇಲ್ಲೆಲ್ಲ ಜಾಸ್ತಿ ಕಳೆ ಇತ್ತು, ನೋಡೋದಕ್ಕೆ ಚೆನ್ನಾಗಿ ಕಾಣಲ್ಲ ಅಂತ ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದಷ್ಟು ತುಳಸಿಗಳನ್ನ ಹಾಕಿದ್ದೆ. ಸೊ ತುಳಸಿ ಏನೋ ಚೆನ್ನಾಗಿ ಬಂದಿದೆ, ಬಟ್ ಒಂದು ದಿವಸನೂ ನಾನು ಅದನ್ನು ಕಿತ್ತು ದೇವ್ರಿಗಿಟ್ಟಿಲ್ಲ. ಯಾಕೆ ಗೊತ್ತಾ, ಇಲ್ಲಿ ನಾಯಿಗಳ ಹಾವಳಿ ತುಂಬ. ಈ ನಾಯಿಗಳು ಬಂದು ಎಲ್ಲ ಸುಸು ಮಾಡೋಗ್ತಾರೆ, ಅದನ್ನು ದೇವ್ರ ಗಿಡಕ್ಕೆ ಥರ ಭಿನ್ನ ಭಿನ್ನ ಆಗಿರೋ ಥರ ಅಂತ ಅಂತಾರೆ, ಆ ಥರ ಎಲ್ಲ ಹೂವು ಇಟ್ಟರೆ. ಸೊ ಹಂಗಾಗಿ ಸುಮ್ಮನೆ ನೋಟಕ್ಕಷ್ಟೇ ಎಲ್ಲ ಹಾಕಿದ್ದೀನಿ, ಪೂಜೆಗೆಲ್ಲ ಅದನ್ನು ಕೀಳೋದೇ ಇಲ್ಲ ನಾನು. ಇನ್ನು ಈ ಕಡೆ ಕಬ್ಬಿನ ಕಡೆ ಅದ್ರ ಕೆಳಗಡೆ ಎಲ್ಲ ತುಳಸಿ ಹುಟ್ಟಿದೆ, ಅದರಲ್ಲಿ ಒಂದಷ್ಟು ಕಿತ್ಕೋತೀನಿ. ಇನ್ನು ಈ ಪಕ್ಕದಲ್ಲೆಲ್ಲ ಹಸು ಕಟ್ತಾರೆ, ಸೊ ಅಲ್ಲೇನು ತೊಂದರೆ ಇಲ್ಲ, ಅಲ್ಲೂ ಒಂದಷ್ಟು ತುಳಸಿ ಪತ್ರೆ ಸಿಗುತ್ತೆ. ಬಟ್ ನನಗೀಗಿರೋ ಕೆಲಸದಲ್ಲಿ ಬಿಡಿಸಿ ಅದನ್ನು ಕಟ್ಟೋವಷ್ಟು ಟೈಮು ಇಲ್ಲ, ಹಾಗಾಗಿ ನಾನು ಬಿಡ್ಸೋಕ್ಕೆ ಹೋಗಲ್ಲ. ಸುಮ್ಮನೆ ತುಳಸಿ ಪತ್ರೆ ಕಿತ್ಕೊಂಡು ಮಾತ್ರ ದೇವ್ರಿಗೆ ಹಾಗೆ ಇಡ್ತೀನಿ.
ಟೈಮ್ 2:30. ಸೊ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡು ಆಮೇಲೆ ಸುಜಿತ್ ಕರ್ಕೊಂಡು ಒಂದೇ ಸಲ ಬರೋಣ ಅಂದ್ಕೊಂಡಿದ್ದೀನಿ. ಇದು ಕೂಡ ಯಾವಾಗಲೂ ಶ್ವೇತಾ ಅವ್ರ ಶಾಪಲ್ಲಿ ಪರ್ಚೇಸ್ ಮಾಡಿದಂಥ ಡ್ರೆಸ್ಸು, ಹಾಕೇ ಇರಲಿಲ್ಲ. ಸೊ ಚೆನ್ನಾಗಿದೆ ಡ್ರೆಸ್ ಇದು. ಸೊ ಸ್ಲೀವ್ಲೆಸ್ಸೇ ಹಾಕಬೇಕು ಮೇಯ್ನಾಗಿದ್ದು, ಚೆನ್ನಾಗಿ ಕಾಣಬೇಕು ಅಂದರೆ. ಸೊ ತೀರಾ ಇಷ್ಟೇ ಇಷ್ಟಿತ್ತು ಸ್ಲೀವ್ಸು, ಅದಕ್ಕೋಸ್ಕರ ಶಾರ್ಟಾಗಿ ಒಂದು ಸ್ಲೀವ್ಸ್ ಹಾಕಿದ್ದೀನಿ. ಬನ್ನಿ ರಾಧಾ ಅವ್ರ ಪಾರ್ಲರ್ಗೆ ಹೋಗಿ ಏನೇನು ಮಾಡಿಸ್ತೀನಿ ನೋಡೋಣ.
ಬಂದೆ, ಜಸ್ಟ್ ಒಂದು ಐಬ್ರಾ ಮಾಡಿಸ್ಕೊಂಡೆ. ಇಲ್ಲೂ ಒಂದು 10 ನಿಮಿಷ ಇದ್ದೆ. ಸೊ ನಾನು ಹೋಗಿದ ತಕ್ಷಣ ಪಾಪ ಮಾಡಿಕೊಡ್ತಾರೆ ರಾಧಾ ಅವರು. ಸೊ ಸುಮಾರು ಸಲ ಇವ್ರ ವೀಡಿಯೋಸ್ನ ಹಾಕಿದ್ದೀನಿ. ಐಬ್ರೋಸು ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಖಂಡಿತ ರಾಧಾ ಅವ್ರ ಪಾರ್ಲರ್ಗೆ, ಶಾಪ್ಗೆ ವಿಸಿಟ್ ಮಾಡಿ, ಶ್ರಾವ್ಯ ಬ್ಯೂಟಿ ಪಾರ್ಲರ್ಗೆ.
ಡಿಶ್ ವಾಷರ್ಗೆ ಹಾಕೋಂಥ ಪಾತ್ರೆಗಳೆಲ್ಲ ತೊಳೆದಿಟ್ಟೆ. ಸುಜು ಲಂಚ್ ಬಾಕ್ಸು, ಹಾಟ್ ಬಾಕ್ಸು ಎಲ್ಲ ತೊಳೆದಿಟ್ಟೆ, ಹಾಲು ಕಾಯೋಕ್ಕಿಟ್ಟೆ. ಏನೋ ತೋರಿಸ್ತೀನಿ ನೋಡಿ. ದೀಪ ಉರಿಬೇಕಾದ್ರೆ ಈ ಥರ ಹೂವಿನ ಥರ, ಅರ್ಧ ಚಂದ್ರನ ಥರ, ಈ ಥರ ಎಲ್ಲ ಮೇಲೆ ದೇವ್ರ ಮನೆಯಲ್ಲಿ ಈ ಥರ ಬಂದರೆ ತುಂಬ ಒಳ್ಳೆಯದಾಗತ್ತೆ, ಮುಂದೆ ಒಳ್ಳೆಯ ದಿನಗಳು ಬರುತ್ತೆ ಅಂತ ದೇವ್ರ ಸೂಚನೆ. ಜೊತೆಗೆ ನಾವೇನು ಬೇಡ್ಕೋತಿದ್ದೀವಿ ಅದು ಭಗವಂತನಿಗೆ ತಲುಪಿದೆ ಅನ್ನೋದೊಂದು ಅರ್ಥ ಅಂತೆ. ಸೊ ನಾನು ಕೂಡ ಸರ್ಚ್ ಮಾಡಿ ನೋಡಿದೆ. ಇತ್ತೀಚೆಗೆ ಈ ಥರ ಹೂವು ಒಂದು ದೀಪದಲ್ಲಿ ಈ ಥರ ಫ್ಲವರ್ ಬರ್ತಾ ಇದೆ. ಫ್ಲವರು ಎರಡು ದೀಪದಲ್ಲೂ ನೋಡಿ, ಇದರಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ. ಒಂದು 2-3 ದಿವಸದಿಂದ ಈ ಥರ ಬರ್ತಾ ಇತ್ತು. ನಾನು ಕೂಡ ಸರ್ಚ್ ಮಾಡಿ ನೋಡಿದೆ. ಈ ಥರ ಹೂವು ಬರಬೇಕಂತೆ ದೀಪ ಹಚ್ಚಿದಾಗ. ಸೊ ಎಲ್ಲರ ಮನೆಯಲ್ಲೂ ಬರಲ್ಲ, ನಮ್ಮ ಮನೇಲೂ ಏನೋ ಇಷ್ಟು ದಿನ ಬಂದಿಲ್ಲ. ಸೊ 2-3 ದಿವಸದಿಂದ ಈ ಥರ ಬರ್ತಾ ಇದೆ. ಸೊ ನನ್ನ ಸೇವೆ ಭಗವಂತನಿಗೆ ತಲುಪಿದೆ ಅಂತ ಅನ್ಕೋತೀನಿ. ಸೊ ನಾನು ಕೂಡ ಸರ್ಚ್ ಮಾಡಿ ನೋಡಿದಾಗ ಈ ಥರ ಗೊತ್ತಾಯಿತು.
ಇನ್ನು ಕೈ ಕಾಲು ಮುಖ ತೊಳೆದು ಸಂಜೆ ದೀಪ ಹಚ್ಚಿ ಸುಜಿತ್ಗೆ ಹೋಮ್ವರ್ಕ್ ಬರೆಸ್ಬೇಕು. ಸೊ ಇತ್ತೀಚೆಗೆ ಹೋಮ್ವರ್ಕ್ ಕೆಲಸ ನನಗೆ ಬಿದ್ದಿದೆ, ಅದು ಕೂಡ ಹೋಮ್ವರ್ಕು ಬರ್ಸೋಣ ಮತ್ತು ಸೊಪ್ಪೆಲ್ಲ ಬಿಡಿಸಿಕ್ಕೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಇವತ್ತು ಯಾವ ವಾರ ಅಂತಂದರೆ ಬುಧವಾರ. ಸೊ ಇಲ್ಲಿ ಬುಧವಾರ ಮತ್ತು ಗುರುವಾರದ ಬ್ಲಾಗ್ನ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಜೊತೆಗೆ ಗುಬ್ಬಿಯಪ್ಪನವರ ಹೂವಿನ ವಾಹನ ಅಂದರೆ ನಾನು ನೈಟೆಲ್ಲ ಹೋಗಿ ವೀಡಿಯೋ ತೊಗೊಳಕ್ಕಾಗಿಲ್ಲ. ಸೊ ಅದೆಲ್ಲ ನೋಡಬೇಕು ಅಂದರೆ ಹಿಂದಿನ ವರ್ಷದ್ದು ಬ್ಲಾಗಲ್ಲಿ ನೋಡಿ ಹಾಕಿದ್ದೀನಿ. ಪ್ರತಿ ವರ್ಷ ಅದನ್ನೇ ತೋರ್ಸೋದು ಬೇಡ ಅಂತ, ಬಟ್ ನಂಗೆ ಹೋಗೋದಕ್ಕೂ ಆಗಲ್ಲ, ತುಂಬ ಚಳಿ ಇರುತ್ತೆ. ಅದು ಸ್ಟಾರ್ಟ್ ಆಗೋದೇ ಸಂಜೆ ಮೇಲೆ 7:30 ಮೇಲೆ ಹೋದರೆ ತುಂಬ ಜನ ಇರ್ತಾರೆ. ಸೊ ತುಂಬ ಲೇಟಾಗೇ ಅದು ಶುರುವಾಗೋಂಥದ್ದು. ಎರಡು ರಥಗಳನ್ನ ಮಾಡಿರ್ತಾರೆ, ಅದ್ಧೂರಿಯಾಗಿ ಅಲಂಕಾರ ಮಾಡಿರ್ತಾರೆ, ಹೂವಿನ ಅಲಂಕಾರ, ವಿದ್ಯುತ್ ದೀಪಗಳಿಂದ ಅಲಂಕಾರ ಎಲ್ಲ. ಮತ್ತು ಅದು ಬೆಳಗಿನ ಜಾವದಲ್ಲಿ ಧೂಳು ಮೆರವಣಿಗೆ ಅಂತ ಕರ್ಕೊಂಡು ಹೋಗ್ತಾರೆ. ಅಂದರೆ ಹಳೇ ಗುಬ್ಬಿಯಪ್ಪನ ದೇವಸ್ಥಾನ ಇದೆ ನೋಡಿ, ಅಲ್ಲಿವರೆಗೂ ಅದು ಅಕ್ಕಪಕ್ಕ ಎಲ್ಲ ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ. ಪ್ರತಿಯೊಬ್ಬರು ಮನೆ ಮುಂಭಾಗದಲ್ಲೂ ಕೂಡ ಬಾಳೆಕಂದು, ಕಲರ್ಫುಲ್ ಆದಂಥ ರಂಗೋಲಿಗಳು, ಕೆಲವ್ರ ಮನೇಲಂತೂ ಪೆಂಡಾಲೇ ಹಾಕ್ಸ್ಬಿಟ್ಟಿರ್ತಾರೆ. ನಿನ್ನೆ ನಾನು ಬೆಳಗ್ಗೆ ರಾಯರ ಮಠಕ್ಕೆ ಹೋಗಿ ಬರ್ಬೇಕಾದ್ರೆ ನೋಡಿದೆ, ಪ್ರತಿಯೊಂದು ಮನೆ ಬಾಗಿಲಲ್ಲೂ ಕೂಡ ಪೆಂಡಾಲ ಹಾಕ್ಬಿಟ್ಟಿದ್ರು. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಕೆಲವರಂತೂ. ನೋಡೋದಕ್ಕೆ ಚೆಂದ, ಕಲರ್ಫುಲ್ ರಂಗೋಲಿ. ದೇವಸ್ಥಾನದಿಂದ ಹಿಡಿದು, ದೇವಸ್ಥಾನದ ಆವರಣದಿಂದ ಹಿಡಿದು ದೇವರು ಎಲ್ಲಿವರೆಗೂ ಮೆರವಣಿಗೆ ಹೋಗುತ್ತೋ ಸ್ವಾಮಿ ಅಲ್ಲಿವರೆಗೂ ನೋಡೋದಕ್ಕೆ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದು ನೋಡೋಕ್ಕೆ ಒಂಥರ ಚೆಂದ. ಸೊ ಜನಗಳು ಮತ್ತು ದೂರ ದೂರದಿಂದ ನೆಂಟರುಗಳು ಮತ್ತು ಹೆಣ್ಮಕ್ಳುಗಳು ಎಲ್ಲರೂ ಬಂದಿರ್ತಾರೆ ನಮ್ಮ ಗುಬ್ಬಿಯಪ್ಪನ ಹೂವಿನ ವಾಹನ ಅಂತ. ಸೊ ವಿಶೇಷವಾಗಿರುತ್ತೆ ನೋಡೋದಕ್ಕೆ. ಸೊ ಯಾರೆಲ್ಲ ಬಂದಿದ್ರಿ, ಯಾರೆಲ್ಲ ಹೂವಿನ ವಾಹನ ನೋಡಿದ್ರಿ, ಖಂಡಿತ ಕಮೆಂಟ್ ಮಾಡಿ ನೋಡ್ತಿರೋರು. ಸೊ ನನಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಜನ ಮೆಸೇಜ್ ಮಾಡಿದ್ದೀರ. ಸೊ ನಾವು ಹೂವಿನ ವಾಹನ ಈ ವರ್ಷದ್ದು ಕೂಡ ಮುಗೀತು ನೋಡಿ. ಸುಜಿತ್ ನೋಡ್ತಾ ಇದ್ದೀರ, ಅಲ್ಲಿ ಪುಟ್ ಪುಟ್ಟ ಕೈಯಲ್ಲಿ ಸೊಪ್ಪು ಬಿಡಿಸ್ತಾ ಇರೋದು. ಸೊ <laughs> ಸೊಪ್ಪನ್ನು ಬಿಡಿಸ್ತೀನಿ ಅಂತ ಕೂತ್ಕೊಂಡು ಚೆನ್ನಾಗಿರೋ ಸೊಪ್ಪೆಲ್ಲ ಗುಡ್ಡೆ ಹಾಕಿ ಇಡ್ತಾ ಇದ್ದಾನೆ. ಸೊ ಅರ್ಧ ಸೊಪ್ಪಲ್ಲಿ ಹೋಯ್ತು. ಹಾಗಾಗಿನೇ ನನಗೆ ಸೋಸೋದಕ್ಕೆ ಬಿಡಲ್ಲ ನಮ್ಮ ಮನೆಯವರು, ಈಗ ಬೇಡ ಅಂತ ಎಲ್ಲನೂ ನಾನೇ ಮಾಡ್ತಾ ಇರೋದು. ಸೊ ಈ ಪುದೀನ ಮತ್ತು ಸಬ್ಬಸಿಗೆ ಸೊಪ್ಪು ಇದೆಲ್ಲ ತೊಗೊಂಬಂದಿದ್ರು, ಅದನ್ನೆಲ್ಲ ಬಿಡಿಸಿ ಇಟ್ಕೋತಾ ಇದ್ದೀನಿ. ನೋಡಿ ನೋಡಿ ಸುಜಿತ್ ನೋಡಿ ಏನೇನೆಲ್ಲ ಸೊಪ್ಪಿನ ಸಾಂಬಾರು ಅಲ್ಲೇ ಆಗೋಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ನಾವೆಷ್ಟೇ ಹೊಡೆದ್ರು, ನಾವೆಷ್ಟೇ ಬೈದರು, ನಾವೆಷ್ಟೇ ಕಲಿಸಿದ್ರು ಸುಜಿತ್ ಮಾತ್ರ ಒಂದು ನಿಮಿಷಕ್ಕೆ ಮತ್ತೆ ಹಾಗೇನೆ. ನೀವೆಷ್ಟೇ ಹೊಡೀರಿ ಇನ್ನೊಂದು ನಿಮಿಷಕ್ಕೆ ಇಹಿ ಹಿಹಿ ಅಂತಾನೆ. ನಾವು ಏನೂ ಮಾಡೋಕ್ಕಾಗಲ್ಲ. ನಾವಂತೂ ಹೊಡೆದು ಹೇಳಿ ಎಲ್ಲನೂ ಸಾಕಾಗಿದೆ. ಸೊ ಹೊಡೆದು ಹೊಡೆದು ನಮಗೆ ಬೇಜಾರಾಗುತ್ತೆ, ಮಂಡು ಬಿದ್ದು ಬಿಡ್ತಾವೆ ಮಕ್ಕಳು, ಜಾಸ್ತಿ ಹೊಡಿಬಾರ್ದು. ಸೊ ಹಂಗಾಗಿ ಅವನಿಗೊಂದಿಷ್ಟು ಕೆಲಸಗಳನ್ನ ಹಚ್ಚಿಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೋತಾ ಇರ್ತೀನಿ. ಆದರೂ ನೋಡಿ ಅವನು ಎಷ್ಟು ಹೇಳಿದ್ರು ಕೇಳಲ್ಲ, ನಾನು ಬಿಡಿಸ್ತೀನಿ ನಾನು ಬಿಡಿಸ್ತೀನಿ. ಒಟ್ಟಿನಲ್ಲಿ ನಾನು ಏನೇ ಕೆಲಸ ಮಾಡ್ತಿದ್ರು ನಾನು ಮಾಡ್ತೀನಿ ಅಂತ ಪುಟ್ ಪುಟ್ ಕೈ ಇಟ್ಕೊಂಡು ಬರುತ್ತೆ. ಎಲ್ಲಾದರೂ ಏನೇ ಮಾಡಿದ್ರು ಏನಾದರೂ ಒಂದು ಕೆಡಿಸಿರ್ತಾನೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಮೈಂಡೇ ಹಾಗೆ. ಎಲ್ಲ ಕೆಲಸದಲ್ಲೂ ಮಾತ್ರ ಕೈ ಇಟ್ಟಿರ್ತಾನೆ, ನಾನು ಮಾಡ್ತೀನಿ ಅಂತ. ಸೊ ಸೀರಿಯಲ್ ನೋಡಿಕೊಂಡು ನಾನು ಒಂದೇ ಸೀರಿಯಲ್ ನಾನು ನೋಡೋದು, ಅದು ಯಾವುದು ಅಂತಂದರೆ ಅಮೃತಧಾರೆ. ಸೊ ಇದೊಂದು ಸೀರಿಯಲ್ ತುಂಬ ಇಷ್ಟ ಆಗುತ್ತೆ, ಅದು ಬಿಟ್ಟರೆ ಇನ್ಯಾವುದೂ ನಾನು ನೋಡಲ್ಲ ಇಷ್ಟಪಟ್ಟು. ಸೊ ಅದೊಂದು ನೋಡಿಕೊಂಡು ಸೊಪ್ಪನ್ನೆಲ್ಲ ಬಿಡಿಸಿ ಈ ಥರ ಒಂದು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಬಾಕ್ಸ್ ಇದು ಕೊತ್ತಂಬರಿದೇನೆ ತೊಳೆದು ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಅದು ಈ ತಾಂಬೂಲದೆಲ್ಲ ಬ್ಯಾಗ್ ಕೊಟ್ಟಿರ್ತಾರೆ ನೋಡಿ, ಅದನ್ನು ಕಟ್ ಮಾಡಿಬಿಟ್ಟು ಈ ಥರ ಹಾಕಿ ಮುಚ್ಚಿಟ್ಬಿಟ್ರೆ ನೀರೇನಾದರೂ ಇದ್ದರೆ ಎಲ್ಲ ಡ್ರೈ ಆಗುತ್ತೆ. ಆಮೇಲೆ ತುಂಬ ದಿವಸ ಕೊತ್ತಂಬರಿ ಸೊಪ್ಪು ಕೊಳೆಯಲ್ಲ, ಹಿಂಗೆ ಇರುತ್ತೆ ಒಂದು ತಿಂಗಳಾದರೂ ಕೂಡ. ಸೊ ಹಾಗಾಗಿ ಈ ಥರ ನಾನು ಫಾಲೋ ಮಾಡ್ಕೊತೀನಿ. ಹಳೆ ಬಾಕ್ಸೇನೆ, ಕೊತ್ತಂಬರಿ ಸೊಪ್ಪಿನ ಚೇಂಜೇ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ಬಾಕ್ಸ್ ನಾನು. ಸೊ ಅದ್ರ ಜೊತೆಗೆ ಪುದೀನ ಒಂದು ಕವರ್ಗೆ ಹಾಕಿ ಈ ಥರ ಮುಚ್ಚಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ. ಇನ್ನು ಸೊಪ್ಪಿಗೆ ಅಂತ ಇನ್ನೊಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಬರೀ ಬಾಕ್ಸ್ ಒಳಗೇ ನಾನು ಹಾಕಲ್ಲ. ಸೊ ಕೆಲವೊಂದು ಜಿಪ್ದು ಬ್ಯಾಗ್ ತೊಗೊಂಡಿದ್ದೆ, ಅದು ಹಾಳಾಗಿದೆ. ಸೊ ನೋಡಿಕೊಂಡು ಮೀಶೋನಲ್ಲಿ ಬುಕ್ ಮಾಡಬೇಕು. ಜಿಪ್ಪು ಹೊರ್ಟೋಗಿದೆ ಒಂದಷ್ಟು. ನಾನಿವಾಗ ಇದು ಕವರ್ಗೆ ಹಾಕಿ ಮತ್ತೆ ಇನ್ನೊಂದು ಬಾಕ್ಸ್ಗೆ ಹಾಕಿ ಇಡ್ತೀನಿ ಎಲ್ಲನೂ. ಮೆಂತ್ಯ ಸೊಪ್ಪು ಇದೆಲ್ಲನೂ ಕೂಡ ನಾವು ತಂದಿದ್ದ ತಕ್ಷಣ ಬಿಡಿಸಿ ಈ ಥರ ನೀರೆಲ್ಲ ಆರಿಸಿ ಈ ಥರ ಫ್ರಿಜ್ಜಲ್ಲಿ ಒಂದು ಕವರಲ್ಲೋ ಜಿಪ್ ಕವರಲ್ಲೋ ಒಂದು ಬಾಕ್ಸಲ್ಲೋ ಈ ಥರ ಕಟ್ಟಿ ಇಡೋದ್ರಿಂದ. ಇನ್ನು ಇದು ಗುರುವಾರದ ಬೆಳಗಿನ ಬ್ಲಾಗ್ ಇದು. ಸೊ ಇವತ್ತು ಪಾಲಕ್ ರೈಸ್ ಮಾಡಿದ್ದೀನಿ. ಪಾಲಕ್ ಪಲಾವ್ ರೈಸ್ ಏನಾದರೂ ಆಗ್ಬೋದು. ಸೊ ಸುಜಿತ್ಗೆ ಇಷ್ಟ. ಮೇಯ್ನಾಗಿ ಸುಜಿತ್ಗೆ ಏನು ಗೊತ್ತಾ ಸ್ನೇಹಿತರೆ, ರೈಸ್ ಐಟಮ್ ಅಂದರೆ ತುಂಬ ಇಷ್ಟ. ಪಲಾವ್ ಆಗಲಿ, ಇನ್ನು ಪಾಲಕ್ ರೈಸು, ಮೆಂತ್ಯ ಬಾತು, ಮೆಂತ್ಯ ಬಾತ್ಗಿಂತ ಟೊಮೊಟೊ ಬಾತು ಇದೆಲ್ಲ ತುಂಬ ಇಷ್ಟ. ಅದರಲ್ಲೂ ಮೊಸರು ಹಾಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ಬಿರಿಯಾನಿ ಈ ಥರದ್ದೆಲ್ಲ ಸಖತ್ ಇಷ್ಟ. ಸೊ ಹಂಗಾಗಿ ಸುಜಿತ್ಗೋಸ್ಕರ ಯಾವಾಗಲೂ ರೈಸ್ ಐಟಮ್ ಮಾಡ್ತಾ ಇರ್ತೀನಿ. ಇವಾಗ ಒಂದು ಅರ್ಧ ಲೀಟ್ರ್ ಮೊಸರು ಹಾಕ್ಕೊಂಡು ಬೀಟ್ ಮಾಡಿಕೊಂಡು ಅದಕ್ಕೆ ಸೌತೆಕಾಯಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಇಷ್ಟು ಹಾಕ್ಕೊಂಡು ರಾಯಸ ಮಾಡಿಕೊಂಡೆ. ಇನ್ನು ನೋಡಿ ಇಲ್ಲಿ ನನ್ನ ಕೈ ಮೇಲೆಲ್ಲ ಸುಜಿತ್ತು ನೋಡಿ ಪೆನ್ ತೊಗೊಂಡು ಸುಮ್ಮನೆ ಕೂತ್ಕೊಂಡಿದ್ರೆ ಮುಖದ ತುಂಬ ಬರೆದು ಬಿಡ್ತಾನೆ ಸುಜಿತ್ತು. ಯಾಮಾರಿ ಏನಾದ್ರು ಕೂತ್ಕೊಂಡ್ರೆ ನೋಡಿ ಆ ಕೈಗೆ ಈ ಕೈಗೆ ನನ್ನ ಕೈಯಲ್ಲಿ ಜಾಗನೇ ಇಲ್ದಿರೋ ಥರ ಎಲ್ಲ ಚಿತ್ರ ಬರೆದಿದ್ದಾನೆ. ಸೊ ನೋಡ್ತಾ ಇದ್ದೀರಲ್ಲ ಪಾಲಕ್ ರೈಸ್ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಈಸಿ ಇದು ಮಾಡೋದು. ರೆಸಿಪಿ ಬೇಕು ಅಂತಂದರೆ ಖಂಡಿತ ಕಮೆಂಟ್ ಮಾಡಿ, ನೆಕ್ಸ್ಟ್ ಯಾವಾಗಾದರೂ ಮಾಡಿದಾಗ ಖಂಡಿತ ಶೇರ್ ಮಾಡ್ತೀನಿ. ಇದನ್ನು ನಾನು ಒಂದು 2-3 ಥರ ಮಾಡ್ತೀನಿ, ಅಂದರೆ ಪಾಲಕ್ ರೈಸ್ ಬಾತು ಇದನ್ನೆಲ್ಲ. ಸೊ ಇವತ್ತು ಕೂಡ ಅವರೆಕಾಳಿತ್ತು, ಹಸಿ ಬಟಾಣಿ ಹಾಕಲಿಲ್ಲ, ಅವರೆಕಾಳು ಹಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಸೊ ಫಸ್ಟು ಮನೆಯವ್ರಿಗೆ ತಿಂಡಿ ಕೊಟ್ಬಿಡ್ತೀನಿ, ಆಮೇಲೆ ಸುಜಿತ್ಗೆ ಸ್ವಲ್ಪ. ಇದಕ್ಕೆ ನೀವು ಬೇಕಿದ್ದರೆ ತರಕಾರಿ ಕೂಡ ಸೇರಿಸ್ಕೋಬೋದು, ಅದನ್ನು ನಾನು ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಇದು ಮೊದಲು ಸುಜಿತಿಗೆ ಸಾರಿ ಮನೆಯವ್ರಿಗೆ ಸ್ವಲ್ಪ ಕೊಟ್ಬಿಟ್ಟು ಸುಜಿತ್ಗೆ ಸ್ವಲ್ಪ ತಿನ್ನಿಸ್ಬೇಕು. ಇವಾಗ ರೈಸ್ ಐಟಮ್ ಆದರೆ ಬೇಗ ತಿಂದ್ಬಿಡ್ತಾನೆ, ಚಪಾತಿ ದೋಸೆ ಎಲ್ಲ ಸ್ವಲ್ಪ ಲೇಟು ತಿನ್ನೋದು ಅವನು. ಇತ್ತೀಚೆಗೆ ವ್ಯಾನ್ಗೆ ಹಾಕಿದ್ದೀವಾ, ಮುಂಚೆ ಎಲ್ಲ 9 ಗಂಟೆ 9:15 ಹೊರಡ್ತಿದ್ದ, ಮನೆಯವ್ರು ಕರ್ಕೊಂಡು ಹೋಗ್ತಾಯಿದ್ರು. ಇವಾಗ ವ್ಯಾನ್ಗೆ ಹಾಕ್ಬಿಟ್ಟಿದ್ದೀನಿ. ಸೊ ಇವಾಗ 8:45ಗೆ ರೆಡಿ ಇರಬೇಕು ಸುಜಿತ್ತು. ನನಗೆ ಕೆಲಸ ಇನ್ನೂ ಜಾಸ್ತಿ ಆಯಿತು, 5 ಗಂಟೆಗೆ ಏಳ್ಬೇಕು ನಾನು. ಮುಂಚೆ ಎಲ್ಲ 5:30ಗೆ ಏಳ್ತಾ ಇದ್ದೆ, ಇವಾಗ 5 ಗಂಟೆಗೆ ಏಳಬೇಕು. ಇಲ್ಲ ಅಂದರೆ ಕೆಲಸನೇ ಆಗಲ್ಲ. 8:45ಗೆ ತಿಂಡಿ ತಿಂದು ಸ್ನಾನ ಎಲ್ಲ ಮುಗಿಸಿ ರೆಡಿ ಇರಬೇಕು.
ಇನ್ನು ಇವತ್ತು ಅಣ್ಣೆ ಸೊಪ್ಪಿನ ಮಸೊಪ್ಪು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಮ್ಮ ತೋಟದಲ್ಲಿ ಕಿತ್ತು ಸ್ವಲ್ಪ ಪಾಲಕ್ ಕಿತ್ತಂತೆ, ಅದ್ರ ಜೊತೆಗೆ ಅಣ್ಣೆ ಸೊಪ್ಪು ಎರಡು ಕೊಟ್ಟು ಕಳಿಸಿದ್ದಾರೆ. ಎರಡು ಹಾಕ್ಬಿಟ್ಟು ಅವರೆಬೇಳೆ ತೊಗರುಬೇಳೆ ಎರಡನ್ನೂ ಹಾಕಿ ನೋಡಿ ಮಸೊಪ್ಪು ಮಾಡ್ತಾಯಿದ್ದೀನಿ. ಸೊ ಸೂಪರಾಗಿತ್ತು ಸಾಂಬಾರಂತೂ, ಇನ್ನೂ ಊಟ ಮಾಡೋಣ ಅನ್ನೋ ಥರ ಇತ್ತು. ಸೊ ನೋಡಿ ಸುಜಿತ್ತು ವಾನಕ್ಕೆ ಹೋಗೋಕ್ಕೆ, ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾನೆ ನೋಡಿ. ಕೈ ಸುಟ್ಕೊಂಡು ಊದಿನ ಕಡ್ಡಿಯಿಂದ ಫಸ್ಟ್ ಅವನು ನಮಸ್ಕಾರ ಹಾಕೋದೆ ರಾಯರಿಗೆ.
ನೋಡಿ ಇವಾಗ ನೋಡಿ, ಇವತ್ತು ಗುಬ್ಬಿಯಪ್ಪನವರ ವಾಹನ, ಇವತ್ತು ಹೂವಿನ ವಾಹನ, ಅದಕ್ಕೆ ಅವ್ರಿಗೆ ರಜಾ ಕೊಟ್ಟಿದ್ದಾರೆ. ಇವ್ನು ಹಿಡಿಯೋದಿದೆ ನೋಡಿ ಇವಾಗ, ಇದೇ ಟಾಸ್ಕು. ನೋಡೋಣ ಇವಾಗ ಅಮಾವಾಸ್ಯೆ ಬೇರೆ ಇವತ್ತು. ಹೋಗಿ ರಾಯರ ದರ್ಶನ ಮಾಡಿಕೊಂಡು ಗುಬ್ಬಿಯಪ್ಪನವ್ರಿಗೆ ಒಂದು ದರ್ಶನ ಮಾಡ್ಕೊಂಡು ಗುಬ್ಬಿಯಪ್ಪನವ್ರದ್ದು, ಆಮೇಲೆ ನೋಡೋಣ ಅಮ್ಮನವ್ರ ದೇವಸ್ಥಾನಕ್ಕೆ ಏನಾರು ಹೋಗಿ ಬರೋಕ್ಕಾದ್ರೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಚ್ಕೊಳ್ಳೋಕೆ ಟೈಮ್ ಇಲ್ಲ, ಸುಮ್ಮನೆ ಒಂದು ಕ್ಲಿಪ್ ಹಾಕ್ಕೊಂಡು. ಇದು ನೋಡಿ ಮೀಶೋಯಿಂದ ತೊಗೊಂಡಂತಹ ಜುಮ್ಕ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ಸೂಪರಾಗಿದೆ. ಲಿಂಕ್ ಬೇಕು ಅಂದರೆ ಖಂಡಿತ ಕೊಡ್ತೀನಿ. ಸೊ ಹೊರಗಡೆ ಎಲ್ಲ ಈ ಥರ ಸಿಗೋದು ತುಂಬಾ ಕಷ್ಟ, ಯಾಕೆಂದರೆ ನೋಡಿ ಲೈಟ್ ವೆಯ್ಟ್, ವೆಯ್ಟ್ ಇಲ್ಲ, ತುಂಬ ಲೈಟ್ ವೆಯ್ಟಲ್ಲಿದೆ, ಚೆನ್ನಾಗಿದೆ. ಸೊ ಇದು ಸೇರಿ ಒಂದು 2-3 ಐಟಮ್ ನಾನು ತರಿಸ್ಕೊಂಡಿದ್ದೀನಿ, ಚೆನ್ನಾಗಿದೆ. ಸೊ ನೋಡಿ ನೋಡಿ ಡ್ರೆಸ್ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ. ಸೊ ನಿಮಗೆ ವಿಡಿಯೋಕ್ಕಿಂತ ರಿಯಲಾಗಿ ನೋಡೋಕೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಜಿಗಿ ಜಿಗಿ ಡ್ರೆಸ್ಗಳು ನಾನು ಹಾಕಲ್ಲ, ಕಡಿಮೆ. ನನಗೆ ಎಲ್ಲ ಡಿಸೆಂಟಾಗಿ ಈ ರೀತಿಯಾಗಿರಬೇಕು. ನನಗೆ ಕಾಟನ್ ಡ್ರೆಸ್ಗಳು ಒಳ್ಳೆ ಲುಕ್ ಕೊಡ್ತವೆ, ನೋಡೋದಕ್ಕೆ ಡೀಸೆಂಟ್ ಲುಕ್ ಕೊಡ್ತವೆ, ಚೆನ್ನಾಗಿರುತ್ತೆ ಡ್ರೆಸ್ಗಳಂತೂ ಕೂಡ. ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಡಿರೋದು.
ಬನ್ನಿ ಇವಾಗ ಗುಬ್ಬಿಯಪ್ಪನವ್ರ ದೇವಸ್ಥಾನಕ್ಕೆ ಹೋಗಿ ರಾಯರ ಮಠಕ್ಕೆ ಹೋಗಿ ಬರೋಣ.
ಸೊ ಇವಾಗ ಬಂದ್ವಿ, ಸುಜಿತ್ ನಾನು ಬೈಕಲ್ಲೇ ಬಂದ್ಬಿಟ್ವಿ. ಫಸ್ಟೇ ಬಂದೆ ನಾನು, ಆಮೇಲೆ ಬೇರೆ ದೇವಸ್ಥಾನಗಳಿಗೆ ಹೋಗೋಣ ಅಂತ. ಈಗ ಬಂದೆ ನಮ್ಮ ಗುಬ್ಬಿನಲ್ಲಿರುವಂಥ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ. ಸೊ ನಮ್ಮ ಚನ್ನಬಸವೇಶ್ವರ ದೇವಸ್ಥಾನ ನಮ್ಮ ಗುಬ್ಬಿಗೆ ಒಂದು ಕಳಶದ ಥರ. ಸೊ ಬನ್ನಿ ಒಳಗೆ ಹೋಗೋಣ. ಸುಮಾರು ಬಾರಿ ಸ್ವಾಮಿ ದರ್ಶನ ನಿಮಗೆ ಮಾಡಿಸಿದ್ದೀನಿ, ಇವತ್ತು ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ, ನೋಡ್ಕೊಂಬಂದ್ಬಿಡಿ. ಸೊ ಸ್ವಾಮಿ ಅನುಗ್ರಹ ನಿಮ್ಮೆಲ್ಲರಿಗೂ ಕೂಡ, ನನ್ನೆಲ್ಲ ಪ್ರೀತಿ ವ್ಯೂವರ್ಸ್ಗಳಿಗೂ ಕೂಡ ಆಶೀರ್ವಾದ ಸಿಗಲಿ ಅಂತ ಸ್ವಾಮಿ ಹತ್ರ ಪ್ರಾರ್ಥಿಸ್ಕೊತೀನಿ. ಸೊ ಬನ್ನಿ ಒಳಗಡೆ ನೇರವಾಗಿ ರೋಡ್ಗೆ ಕಾಣಿಸ್ತಾ ಇರುತ್ತೆ ಸ್ವಾಮಿ ದರ್ಶನ. ಸೊ ಯಾರು ಬೇಕಾದ್ರೂ ಅಲ್ಲೇ ನಿಂತು ಕೈ ಮುಗಿದು ಹೋಗ್ಬೋದು. ಸೊ ಸಂಜೆ ಅಲ್ವಾ ಇರೋದು ಹೂವಿನ ವಾಹನ, ಸೊ ಹಂಗಾಗಿ ಎಲ್ಲ ಈಗ ರೆಡಿ ಮಾಡ್ತಾ ಇದ್ದಾರೆ, ಅಲಂಕಾರ ಮಾಡ್ತಾ ಇದ್ದಾರೆ ದೇವಸ್ಥಾನ. ನೀವು ಫುಲ್ಲಾಗಿ ಅಲಂಕಾರ ನೋಡಬೇಕು ಅಂದರೆ ಸಂಜೆ ಬರಬೇಕು. ನಿಮಗೆ ಗೊತ್ತೇ ಇದೆ, ಪ್ರತಿ ದಿನ ಗುಬ್ಬಿಯಪ್ಪನವ್ರಿಗೆ ವಿಶೇಷವಾದಂತಹ ಅಲಂಕಾರ ಇರುತ್ತೆ. ಅದರಲ್ಲೂ ಈ ಕಾರ್ತಿಕ ಮಾಸದಲ್ಲಂತೂ ಪ್ರತಿಯೊಬ್ಬರು ಕೂಡ ಒಂದೊಂದು ದಿವಸ ಒಂದೊಂದು ಉತ್ಸವ ಮಾಡಿಸ್ತಾ ಇರ್ತಾರೆ. ಆವಾಗ ಒಬ್ಬೊಬ್ಬರು ಒಂದು ಅಲಂಕಾರ ಮಾಡಿಸ್ತಾ ಇರ್ತಾರೆ. ಇನ್ನು ಸುಜಿತ್ ಇನ್ನು ಅಲ್ಲೆಲ್ಲ ಸಾಲುಗೆ ಇಟ್ಕೊಂಡ್ಬಿಟ್ಟಿದ್ರ ಆಟ ಸಾಮಾನು ಅಂಗಡಿಗಳು ಎಲ್ಲ, ಟಾಯ್ಸ್ದೆಲ್ಲ ಅಂಗಡಿಗಳೆಲ್ಲ. ಇನ್ನು ನೋಡಿದ್ರೆ ಬಿಡ್ತಾನ ಸೂಜಮ್ಮ, ನನಗೆ ಆಟ ಸಾಮಾನು ಬೇಕು ಅಂತ ಕೂತು ಬಿಡ್ತು. ಸೊ ಹೋಗಿ ಒಂದು ಅದೇನೋ ಟಿಪ್ಪರ್ ಲಾರಿ ಅಂತ ಅದನ್ನೊಂದು ತೊಗೊಂಡು ಮನೆ ತುಂಬ ಬರೀ ಅದೇ ಇದ್ದಾವೆ. ಸೊ ಅಲ್ಲಿಂದ ಬಂದೆ ನಾನು ಗ್ರಾಮದಮ್ಮನ ದೇವಸ್ಥಾನಕ್ಕೆ. ಆಲ್ರೆಡಿ ಈ ಅಮ್ಮನವ್ರ ದೇವಸ್ಥಾನ ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಗುಬ್ಬಿಯಪ್ಪನವ್ರ ದೇವಸ್ಥಾನ ಒಂದು ಕಡೆ ಆದರೆ ಪ್ರಸಿದ್ಧಿ ಆದರೆ, ನಮ್ಮ ಗ್ರಾಮದಮ್ಮನ ದೇವಸ್ಥಾನ ಇನ್ನೊಂದು ಕಡೆ ಪ್ರಸಿದ್ಧಿ ಅಂತಲೇ ಹೇಳ್ಬೋದು. ಇದಾದ ನಂತರ ಇಲ್ಲೇ ಪಕ್ಕದಲ್ಲೇ ನಮ್ಮ ರಾಯರ ಮಠ ಇದೆ. ಸೊ ಬನ್ನಿ ನೋಡಿ, ಒಂದು ಸುತ್ತು ತೋರಿಸ್ಬಿಡ್ತೀನಿ. ಇಲ್ಲೂ ಕೂಡ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದರೆ ಒಂಥರ ನೆಮ್ಮದಿ. ಸೊ ಲಾಸ್ಟ್ ವೀಡಿಯೋಗಳಲ್ಲಿ, ಹಿಂದಿನ ವೀಡಿಯೋಗಳಲ್ಲಿ ಗ್ರಾಮದಮ್ಮನ ಜಾತ್ರೆದೆಲ್ಲ ನಾನು ತೋರಿಸಿದ್ದೀನಿ. ಈಗ ಬಂದೆ ರಾಯರ ಮಠಕ್ಕೆ. ನನ್ನ ಒಂದು ಆರಾಧ್ಯ ದೈವ ರಾಯರು ಅಂತಲೇ ಹೇಳ್ಬೋದು. ಬಂದು ಇವತ್ತು ಇಲ್ಲೂ ಕೂಡ ವಿಶೇಷವಾದಂಥ ಪ್ರಸಾದ, ವಿಶೇಷವಾದಂಥ ಪೂಜೆ ಎಲ್ಲನೂ ಇತ್ತು. ಯಾಕೆಂದರೆ ಅಮಾವಾಸ್ಯೆ ಪೂಜೆ. ಸೊ ನೋಡಿ, ರಾಯರ ಬೃಂದಾವನ ಇಟ್ಟು ಎಷ್ಟು ಮುದ್ದಾಗಿ ಅಲಂಕಾರ ಮಾಡಿದ್ದಾರೆ ಅಂತ.
ಹಲೋ ಸ್ನೇಹಿತರೆ, ಇವಾಗ ಗುಬ್ಬಿಯಪ್ಪನವ್ರ ದೇವಸ್ಥಾನಕ್ಕೆ ಹೋಗಿ, ರಾಯರ ಮಠಕ್ಕೆ ಹೋಗಿ, ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಬಂದೆ. ಸೊ ಸಂಜೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದಿದೆ. ಇಲ್ಲಿ ಚಿಕ್ಕಮರಿಯಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅಮಾವಾಸ್ಯೆ ಎಲ್ಲ ಹಂಗಾಗಿ ಸೊ ಆ ದೇವಸ್ಥಾನಕ್ಕೆ ಹೋಗಿ ಬರೋಣ, ಸಂಜೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬಂದು ತುಂಬ ಲೇಟ್ ಆಗಿಬಿಡ್ತು, 1:15 ಟೈಮು. ಸೊ ಇವತ್ತು ಸಾಂಬಾರು ಕೂಡ ಮಾಡಿಟ್ಟಿರಲಿಲ್ಲ, ಹಂಗಾಗಿ ಈಗ ಸಾಂಬಾರು ಮಾಡ್ತಾಯಿದ್ದೀನಿ.
ಸುಜಿತ್ಗೆ ಇವತ್ತು ಲೋಕಲ್ ಹಾಲಿಡೇ. ಯಾಕೆ ಅಂತಂದರೆ ಇವತ್ತು ಗ್ರಾಮದ, ಸಾರಿ, ಗುಬ್ಬಿಯಪ್ಪನವ್ರ ಹೂವಿನ ವಾಹನಕ್ಕೆ ಲೋಕಲ್ ಹಾಲಿಡೇಸ್ ಕೊಡ್ತಾರೆ. ಹಂಗಾಗಿ ಸುಜಿತ್ ನೋಡ್ಕೊಂಡು ಕೆಲಸ ಮಾಡೋದು ತುಂಬ ಕಷ್ಟ. ನೋಡಿ, ಇವೆಲ್ಲ ಫ್ರಿಜ್ ಐಟಮ್ಸ್ ಎಲ್ಲ ನಾನು ತೊಳೆದಿಟ್ಟಿದ್ದೆ. ಮಸೊಪ್ಪು ಇನ್ನೂ ಮಾಡಿಲ್ಲ ನೋಡಿ, ಆಲೆ 1:30. ಏನಮ್ಮ? ಹಾಂ, ಇದೆ ಮಾಡಿ ಇಟ್ಟಿದ್ದೀನಿ. ನೋಡಿ, ರಾತ್ರಿಗೂ ತಿನ್ನುವಂತೆ. ನೋಡಿ, ಜುಮ್ಕ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿದೆ. ಲೈಟ್ ವೆಯ್ಟು ಹೇಳಿದ್ನಲ್ಲ. ಸೊ ನೋಡಿ, ಈ ಡ್ರೆಸ್ ಕೂಡ ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಡಿದ್ದು ಅಂತ ತೋರಿಸ್ದೆ. ಸೊ ದುಪ್ಪಟ್ಟ ಕೂಡ ಇದೆ, ತುಂಬ ಚೆನ್ನಾಗಿದೆ. ಸೊ ಇದು ನಾನು ತೊಗೊಂಬಂದಮೇಲೆ ಇದು ಔಟ್ ಆಫ್ ಸ್ಟಾಕ್ ಆಗಿಬಿಡ್ತು, ಅಂದರೆ ಇಲ್ಲ, ಖಾಲಿ ಆಗಿಬಿಡ್ತು. ಸೊ ಈಗ ಮತ್ತೆ ಹೊಸ ಹೊಸ ಡ್ರೆಸ್ಗಳು ಬಂದಿದೆ, ಕಾಲ್ ಮಾಡ್ತಿದ್ದಾರೆ. ಬಟ್ ನಂಗೆ ಹೋಗೋಕ್ಕೆ ಟೈಮ್ ಆಗ್ತಾಯಿಲ್ಲ. ವಿಡಿಯೋ ಮಾಡಿ ತೋರಿಸೋಣ ಅಂದರೆ ಖಂಡಿತ ನಂಗೆ ಟೈಮ್ ಆಗ್ತಾಯಿಲ್ಲ. ಹಾಗಾಗಿ ಜಸ್ಟ್ ಈಗ ಕಾಲ್ ಮಾಡಿದರು. ತುಂಬ ಕಲೆಕ್ಷನ್ ಬಂದಿದೆ ಈ ಸಲ ಅಂತೂ, ಇನ್ನೂ ಹೊಸ ಹೊಸ ಕಲೆಕ್ಷನ್ ಬಂದಿದೆ. ಸೊ ಶಾಪಿಗೆ ವಿಸಿಟ್ ಮಾಡಿದ್ರಂತೂ ನಿಮ್ಗೆ ಈ ಥರ ಹೊಸ ಹೊಸ ಕಲೆಕ್ಷನ್ಗಳು ನಿಮ್ಗೆ ಆನ್ಲೈನಲ್ಲಿ ತೊಗೊಳೋದಕ್ಕಿಂತ ಶಾಪ್ ಹೋಗಿ ಮುಟ್ಟಿ ನೋಡಿ ಫೀಲ್ ಮಾಡಿ, ಅಲ್ಲೇ ಒಂದು ಮಿರರ್ ಹಾಕಿರ್ತಾರೆ, ನೋಡ್ಕೊಂಡು ನಮ್ಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ಕೊಂಡು ತೊಗೊಳ್ಳೋದು ಬೆಸ್ಟು. ಕೆಲವೊಂದು ಸಲ ಏನಾಗುತ್ತೆ, ಆನ್ಲೈನಲ್ಲಿ ನಾವು ಶಾಪ್ ಮಾಡ್ತೀವಿ, ಮನೆಗೆ ಬಂದಾಗ ಅದು ವೇರ್ ಮಾಡಿದ್ರೆ ನಮ್ಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನನಗೆ ಅದಕ್ಕೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಲ್ಲ, ಡೈರೆಕ್ಟ್ ಶಾಪ್ಗೆ ಹೋಗಿ ತೊಗೊಳ್ಳೋ ಅಂಥದ್ದೇ ನಂದು ಜಾಸ್ತಿ. ಸೊ ಅದರಲ್ಲೂ ಶ್ವೇತಾ ಅವರ ಶಾಪ್ದು ಡ್ರೆಸ್ಗಳಂದ್ರೆ ನಂಗೆ ತುಂಬ ಫೇವ್ರೇಟ್, ತುಂಬ ಚೆನ್ನಾಗಿರುತ್ತೆ ಎಲ್ಲ ಕಲೆಕ್ಷನ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಈಗ ನಿನ್ನೆ ಹೊಸ ಕಲೆಕ್ಷನ್ ಬಂದಿದೆ. ಸೊ ಯಾರಿಗಾದ್ರೂ ಬೇಕು ಅಂತಂದರೆ ಖಂಡಿತ ಹೋಗಿ, ಟೈಮ್ ಆದರೆ ನಿಮಗೋಸ್ಕರ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ನೋಡೋಣ ಇವತ್ತು ಸಂಜೆ, ಇವತ್ತು ಹೂವಿನ ವಾಹನ ಇರೋದ್ರಿಂದ ಸೊ ಎಲ್ಲ ರಶ್ ಇರುತ್ತೆ ಇವತ್ತು. ಶಾಪ್ ಆಗಲಿ ಅಥವಾ ರೋಡ್ಗಳಾಗಲಿ ಎಲ್ಲ ಸಿಕ್ಕಾಪಟ್ಟೆ ರಶ್ಶು. ನಮ್ಗೆ ಗುಬ್ಬನೇ ದರ್ಶನನ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಬನ್ನಿ ಅಡುಗೆ ಮಾಡೋಣ, ಅಡುಗೆ ಮಾಡ್ತಾ ಮಾಡ್ತಾ ಮಾತಾಡೋಣ. ಹಲೋ ಸ್ನೇಹಿತರೆ, ಸುಜಿತ್ನ ಮಲಗಿಸಿ ರೋಹಿತ್ ಇದ್ದರೆ ನನಗೆ ಹೆಲ್ಪ್ ಮಾಡ್ತಾಯಿದ್ದ ಶುಕ್ರವಾರದೊತ್ತು. ಸೊ ಈಗ ಆಗಲ್ಲ, ಎಲ್ಲ ಒಬ್ಬಳೇ ಮಾಡಬೇಕು. ಹಾಗಾಗಿ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿ ಹೋಗ್ಬಿಡೋಣ ಅಂತ ಬಂದಿದ್ದೀನಿ. ಸಂಜೆ ದೇವಸ್ಥಾನಕ್ಕೆ ಕೂಡ ಹೋಗ್ಬೇಕು, ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ. ಸೊ ಹಂಗಾಗಿ ಸ್ವಲ್ಪ ಎಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಿ ಹೋಗ್ಬಿಡೋಣ, ನಾಳೆ ಸ್ವಲ್ಪ ಈಸಿ ಆಗುತ್ತೆ ಶನಿವಾರಕ್ಕೆ. ಅದಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಅಲ್ಲಿ ಕಾಣಿಸ್ತಾ ಇದೆ ನೋಡಿ ದೂರದಲ್ಲಿ ದೇವಸ್ಥಾನ. ಆ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ಬೇಕು ಸಂಜೆ ಅಮಾವಾಸ್ಯೆ ಪೂಜೆಗೆ.
ಇದಾದಮೇಲೆ ಬ್ಲಾಗ್ನ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದೆ. ನಮ್ಮ ಸ್ನೇಹಿತರದ್ದು ಒಂದಿಬ್ಬರದ್ದು ಫೋನ್ ಬಂತು, ಮಾತಾಡಿ. ಮತ್ತು ಅದರಲ್ಲೂ ಬಹರೇನಲ್ಲಿ ಒಂದು ಸುಮಾ ಅಂತ ನನ್ನ ಸ್ನೇಹಿತರು ಫ್ರೆಂಡ್ ಆಗಿದ್ದಾರೆ ಯೂಟ್ಯೂಬಿಂದ ಅಂತ ಹೇಳಿದೆ ನೋಡಿ. ಆಕೆ ಅಂತೂ ವಾರಕ್ಕೆ ಒಂದು ಸಲ ಎರಡು ಸಲ ಫೋನ್ ಮಾಡಿ ನನ್ನ ಕಷ್ಟ ಸುಖ ಪ್ರತಿಯೊಂದು ವಿಚಾರಿಸ್ತಾರೆ. ಸೊ ಎಷ್ಟೋ ವರ್ಷದ ಗೆಳೆತನವೇನೋ ಅಂತ ಅನಿಸುತ್ತೆ ಅವ್ರ ಹತ್ರ ಮಾತಾಡೋದು. ನಿಜವಾಗ್ಲೂ ತುಂಬ ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಎಲ್ಲನೂ ಶೇರ್ ಮಾಡ್ತಾರೆ, ಎಲ್ಲನೂ ಹೇಳ್ಕೊತಾರೆ ನನ್ನ ಹತ್ರ. ನಾನು ಅಷ್ಟೇ <clears throat> ಒಂದು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಇನ್ನೊಂದಷ್ಟು ಜನ ಫ್ರೆಂಡ್ಸ್ಗಳಿದ್ದಾರೆ, ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದರೂ ಕೂಡ ಒಂದು ಎಷ್ಟೋ ದಿನಗಳಾದರೂ, ತಿಂಗಳಾನ್ಗಟ್ಲೆ ಆದರೂ ಕೂಡ ಫೋನ್ ಮಾಡಿ ವಿಚಾರಿಸೋಣ ಯಾಕೆ ಹೆಂಗೆ ಅಂದರೆ, ಒಂದಷ್ಟು ಜನ ನಾನೇ ಫೋನ್ ಮಾಡಲಿ, ಯಾಕೆ ನಾನು ಫೋನ್ ಮಾಡಿ ವಿಚಾರಿಸ್ಬೇಕು, ನಾನು ಯಾಕೆ ಫೋನ್ ಮಾಡಬೇಕು ಅವ್ರಿಗೆ ಅನ್ನೋ ಥರ ಒಂದಷ್ಟು ಜನ. ಸೊ ಈ ಐದು ಬೆರಳು ಒಂದೇ ಸಮಕ್ಕಿರಲ್ಲ ನೋಡಿ ಎಲ್ರಿಗೂ. ಹಾಗೆ ಒಂದಷ್ಟು ಜನ ಫ್ರೆಂಡ್ಸ್ಗಳು ಹಾಗೆ ನಾನೇ ಫೋನ್ ಮಾಡ್ಬೇಕು. ನಾನು ಹೇಗೆ ಗೊತ್ತಾ ಸ್ನೇಹಿತರೆ, ನನ್ನ ಮನಸ್ಸಲ್ಲಿ ಕೆಟ್ಟದ್ದಿಲ್ಲ, ಕಪಟ ಇಲ್ಲ. ಸೊ ಯಾರೇ ನಮ್ಮ ಶತ್ರುಗಳು ಬಂದರೂ ನಾನು ಎದುರಿಗೆ ಬಂದರೆ ಮಾತಾಡ್ಸ್ಬಿಡ್ತೀನಿ ಹಾಗೆ. ಸೊ ಕೆಲವರು ಬೇಕಂತಲೇ ಹಂಗೆ ಮಾಡ್ತಾರೆ. ಸೊ ಅವರೇ ಫೋನ್ ಮಾಡಲಿ, ನಾವ್ಯಾಕೆ ಮಾಡಬೇಕು ಅನ್ನೋ ಥರ. ಸೊ ಅಂಥವ್ರನ್ನೆಲ್ಲ ಸ್ವಲ್ಪ ಇತ್ತೀಚೆಗೆ ದೂರನೇ ಇಟ್ಬಿಟ್ಟಿದ್ದೀನಿ. ಹಾಗಿರೋರು ಹಾಗೇ ಇರಲಿ. ಫ್ರೆಂಡ್ಶಿಪ್ನ ಅಂಥವ್ರ ಹತ್ರ ಉಳಿಸ್ಕೊಳೋದು ತುಂಬ ಕಷ್ಟ. ಫ್ರೆಂಡ್ಸು, ಪ್ರೀತಿ, ವಿಶ್ವಾಸ ಇದಕ್ಕೆ ಬೆಲೆ ಇರೋರಿಗೆ ಮಾತ್ರ. ಹೇಳಿದ್ನಲ್ಲ, ಸೆಲೆಕ್ಷನ್ ಅಷ್ಟೇ ನಂದು ಫ್ರೆಂಡ್ಶಿಪ್ಪು. ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಕೈಕಾಲು ಮುಖ ತೊಳೆದು ಮನೇಲೂ ದೇವ್ರ ದೀಪ ಹಚ್ಚಿ ಇವಾಗ ನಾನು ಬಂದೆ ಬಿಲ್ಲೆಪಾಳ್ಯದ ಗ್ರಾಮ ದೇವತೆ ಚಿಕ್ಕಮರಿಯಮ್ಮ ತಾಯಿ ದೇವಸ್ಥಾನಕ್ಕೆ. ಸೊ ಈ ತಾಯಿ ಕಂಡ್ರೆ ನನಗೂ ಕೂಡ ವಿಶೇಷವಾದಂಥ ಒಲವು ಅಂತಲೇ ಹೇಳ್ಬೋದು. ತಾಯಿಗೆ ತುಂಬ ಶಕ್ತಿ ಇದೆ. ಸೊ ನನಗೆ ಯಾವಾಗ ಬೇಕು ಆವಾಗ ಬಂದು ತಾಯಿಗೆ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ. ಹಾಗೆಯೇ ಇವತ್ತು ಅಮಾವಾಸ್ಯೆ ಅಲ್ವಾ, ಹಂಗಾಗಿ ಬಂದು ಪ್ರಸಾದದವರೆಗೂ ನಾನು ವೇಟ್ ಮಾಡಲಿಲ್ಲ, ಪೂಜೆ ಮಾಡಿಸ್ಕೊಂಡು ಹೊರಟ್ಬಿಟ್ಟೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಗೊತ್ತಲ್ಲ, ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.